ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ನಮ್ಮ ಫ್ರೆಂಡು ಸೇರ್ಬಿಟ್ಟು ಹ್ಮ್ ಇದಕ್ ಬಂದಿದೀವಿ. ಎಲ್ಲಿಗೆ ಅಂತ ಅಂದ್ರೆ ಫ್ಲವರ್ ಶೋಗೆ. ಮೈಸೂರಲ್ಲಿ ಎರಡು ಕಡೆ flower show ನಡೀತಾ ಇದೆ. ಒಂದು ಕುಪ್ಪಣ್ಣ ಪಾರ್ಕು ಮತ್ತೆ ಲಿಂಗಬೋಧಿ ಆ ಗಾರ್ಡನ್ ಇದೆಯಲ್ಲ, ಅಲ್ಲೂ ಕೂಡ ಫ್ಲವರ್ ಶೋನ ಆರ್ಗನೈಸ್ ಮಾಡಿದ್ದಾರೆ. ನಾವು ಒಂದಿನ ಆಲ್ರೆಡಿ ಹೋಗಿ ಬಂದಿದ್ದೀವಿ ಕುಪ್ಪಣ್ಣ ಪಾರ್ಕಿಗೆ. ಅಲ್ಲಿ ಒಂದ್ ಸ್ವಲ್ಪ ಓಕೆ ಓಕೆ ಅನ್ನೋ ತರ ಇತ್ತು. ಅದಕ್ಕೋಸ್ಕರ ಇವಾಗ ಬಂದಿದೀವಿ ಲಿಂಗಬೋಧಿ ಪಾರ್ಕಿಗೆ ಬಂದಿದೀವಿ. ಇಲ್ಲಿ ಎಂಟ್ರೆನ್ಸ್ ಅಲ್ಲೇ ತುಂಬಾನೇ ನೀಟಾಗಿ ಎರಡು ಆನೆಗಳನ್ನ ರೆಡಿ ಮಾಡಿ ನಿಲ್ಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಫ್ಲವರ್ ಜೊತೆಗೆ ಇಲ್ಲಿ ಗ್ರೀನರಿನ ಯೂಸ್ ಮಾಡ್ಕೊಂಡಿದ್ದಾರೆ ಜಾಸ್ತಿ ಅಂತಾನೆ ಹೇಳ್ಬೋದು. ಮಕ್ಕಳಿಗಂತೂ ತುಂಬಾನೇ ಖುಷಿ ಆಯ್ತು ಇದನ್ನೆಲ್ಲ ನೋಡಿ, ನಮಗೂ ಕೂಡ ಖುಷಿ ಆಯ್ತು. ಎಂಟ್ರೆನ್ಸ್ ಅಲ್ಲೇ ನೋಡ್ತಾ ಇರ್ಬೋದು, ಎರಡು ಆನೆಗಳನ್ನ ಆ ಕಡೆ ಈ ಕಡೆ ನಿಲ್ಸಿದ್ದಾರೆ. ಅದಕ್ಕೆ ಗ್ರೀನ್ ಮತ್ತೆ ಲೀವ್ಸ್ ಇರುತ್ತಲ್ಲ ಅದ್ರಿಂದ ಮತ್ತೆ ಫ್ಲವರ್ಸ್ ಇಂದ ಈ ತರ ಡೆಕೋರೇಟಿವ್ ಮಾಡಿದ್ದಾರೆ. ತುಂಬಾನೇ ಅಟ್ರಾಕ್ಷನ್ ಆಗಿತ್ತು. ಮತ್ತೆ ಫೋಟೋಸ್ ವಿಡಿಯೋಸ್ ಎಲ್ಲ ಕೂಡ ತುಂಬಾನೇ ಚೆನ್ನಾಗಿ ಬರ್ತಿತ್ತು. ಅದ್ರ ಪಕ್ಕದಲ್ಲೇ ನೋಡ್ತಾ ಇರ್ಬೋದು ಇವಾಗ ಈ ತರ ಏನಂತಾರೆ ಫ್ಲವರ್ ಯಾವ್ದು ವೆಲ್ವೆಟ್ ಫ್ಲವರ್ಗಳನ್ನ ಹಾಕಿದ್ದಾರೆ ಹೊರಗಡೆಯಿಂದ. ಮತ್ತೆ ಆ ಕಡೆ ಸೈಡಿಗೆ ಇದೆಯಲ್ಲ ಅದು ಫುಲ್ಲು ರೋಸ್ ಗಾರ್ಡನ್ ಮಾಡ್ಬಿಟ್ಟಿದ್ದಾರೆ. ಎಲ್ಲಾ ತರ ರೋಸಸ್ಸು ಅಲ್ಲಿತ್ತು ಫ್ರೆಂಡ್ಸ್. ಹೇಳ್ಬೇಕು ಅಂದ್ರೆ ಯೆಲ್ಲೋ ಕಲರ್ ಆಗಿರ್ಬೋದು, ವೈಟ್, ರೆಡ್, ಪಿಂಕ್ ಪ್ರತಿಯೊಂದು ಕೂಡ ಅಷ್ಟು ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇತ್ತು. ಅದಾದ್ಮೇಲೆ ನಾವು ಈ ಕಡೆ ಸೈಡ್ ಅಲ್ಲಿ ಪಕ್ಕ ಆ ಕಡೆ ಈ ಕಡೆ ಇರುತ್ತಲ್ಲ, ಹ್ಮ್ ಅಲ್ಲೂ ಕೂಡ ಇವಾಗ ನೋಡ್ತಾ ಇರ್ಬೋದು. ಅದೇ ನಾನು ಹೇಳಿದ್ದು, ಸೈಡ್ ಅಲ್ಲೆಲ್ಲ ಎಷ್ಟು ಚೆನ್ನಾಗ್ ಫ್ಲವರ್ ಪಾರ್ಟಿಂದಾನೇ ಡೆಕೋರೇಟ್ ಮಾಡಿದ್ರು ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಇಲ್ಲಿ ನೋಡಿ ಎಂಟ್ರೆನ್ಸ್ ಗೆ ನಾವು ಓಡಾಡ್ತೀವಲ್ಲ ಆ ರೋಡ್, ಅದಕ್ಕೇನೆ ಈ ತರ ಆರ್ಚ್ ತರ ಮಾಡ್ಬಿಟ್ಟು ಫ್ಲವರ್ ಡೆಕೋರೇಟಿವ್ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ಅಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು. ಲೈಟ್ ಆಗಿತ್ತು ಬಿಸಿಲು. ನಾವ್ ಹೋಗಿದ್ದು ಒಂದ್ ಫೋರ್ ಓ ಕ್ಲಾಕ್ ಹೋಗಿದ್ವಿ ಅನ್ಸುತ್ತೆ. ಆ ಟೈಮಿಗಂತೂ ಹ್ಮ್ ತುಂಬಾ ಬಿಸಿಲು ಇರ್ಲಿಲ್ಲ, ತುಂಬಾ ನೆರಳು ಇರ್ಲಿಲ್ಲ, ತುಂಬಾನೇ ಚೆನ್ನಾಗಿತ್ತು ನೋಡ್ಲಿಕ್ಕೆ. ಎಲ್ಲಾ ತರ ಫ್ಲವರ್ ಕೂಡ ಯೂಸ್ ಮಾಡ್ಕೊಂಡಿದ್ರು ಇವ್ರು. ಏ ಒಂದ್ ಸ್ವಲ್ಪ ಯೂನಿಕ್ ಆಗಿತ್ತು ಅಂತಾನೆ ಹೇಳ್ಬೋದು. ಆ ಇಲ್ಲೂ ಕೂಡ ಹೋಗಿ ವಿಸಿಟ್ ಮಾಡಿ ಒಂದ್ಸರಿ, ತುಂಬಾನೇ ಚೆನ್ನಾಗ್ ಮಾಡಿದ್ದಾರೆ. ಸ್ವಲ್ಪ ದೂರ ದೂರ ಅನ್ಸುತ್ತೆ. ಇದಾದ್ಮೇಲೆ ಇನ್ನ ಸ್ವಲ್ಪ ದೂರ ಒಳಗಡೆ ಹೋಗ್ಬೇಕು ನಾವು, ಇಷ್ಟೇ ಅಂತ ನೋಡ್ಕೊಂಡು ವಾಪಸ್ ಬರ್ಬಾರ್ದು. ಫುಲ್ ಗಾರ್ಡನ್ ನೀಟಾಗಿ ಡೆಕೋರೇಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಇವಾಗ ರೋಡಲ್ಲೆಲ್ಲ, ರೋಡಲ್ಲಿ ಸೈಡ್ ಇರ್ತಲ್ಲ, ಸೈಡ್ ಸ್ಪೇಸ್ ಅಲ್ಲೆಲ್ಲ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ. ಎಲ್ಲಾ ತರ ಡೇರೆ ಹೂಗಳಾಗಿರ್ಬೋದು, ಪ್ರತಿಯೊಂದು ಹೂ ಕೂಡ ನನಗೆ ಅಷ್ಟೊಂದು ಫ್ಲವರ್ಸ್ ನೇಮ್ಸ್ ಎಲ್ಲ ಗೊತ್ತಿಲ್ಲ. ಹ್ಮ್ ತುಂಬಾನೇ ನೀಟಾಗಿ ಆ ತರ ಡೆಕೋರೇಟಿವ್ ಮಾಡಿದ್ದಾರೆ. ತುಂಬಾನೇ ದಿನದಿಂದ ಬರ್ಬೇಕ್ ಬರ್ಬೇಕಂತ ಅನ್ಕೊಂಡಿದ್ವಿ, ಆದ್ರೆ ಆಗಿರ್ಲಿಲ್ಲ. ಇವತ್ತು ಟೈಮ್ ಮಾಡ್ಕೊಂಡು ನಾವು ಮಧ್ಯಾಹ್ನದ ಮೇಲೆ ಬಂದ್ವಿ ಹೋಗೋಣ ಅಂತ. ಅದಾದ್ಮೇಲೆ ನೋಡ್ತಾ ಇರ್ಬೋದು ಇಲ್ಲೊಂದ್ ಸರ್ಕಲ್ ತರ ಇತ್ತು. ಅಲ್ಲಿ ಈ ತರ ಮೌಂಟೇನ್ ತರ ಮಾಡ್ಬಿಟ್ಟು ಹ್ಮ್ ಎರಡು ಸೈಡು ಒಂದ್ಸರಿ ಒಂದ್ ಕಡೆ ಡಬಲ್ ಕಲರ್ ಇಂದ ಮಾಡಿದ್ದಾರೆ, ಇನ್ನೊಂದ್ ಕಡೆ ರೆಡ್ ಫ್ಲವರ್ಸ್ ಇಂದ ಡೆಕೋರೇಟ್ ಮಾಡಿದ್ದಾರೆ. ಇದಂತೂ ತುಂಬಾನೇ ಅಟ್ರಾಕ್ಷನ್ ಮತ್ತೆ ಹ್ಮ್ ಫೋಟೋಸ್ ವಿಡಿಯೋಸ್ಗೆಲ್ಲ ತುಂಬಾನೇ ಚೆನ್ನಾಗ್ ಬರ್ತಿತ್ತು. ಬ್ಯಾಕ್ ಗ್ರೌಂಡ್ ಡಿಸೈನ್ಸ್ ಎಲ್ಲ.
ಇವಾಗ ಸ್ವಲ್ಪ ನಮ್ಮ ಅಮ್ಮು ದೊಡ್ಡೋಳಾಗ್ತಾ ಆಗ್ತಾ ಸ್ವಲ್ಪ ಫೋಟೋಸ್ ಎಲ್ಲ ಆ ಇಷ್ಟ ಆಗುತ್ತೆ ಅವಳಿಗೆ ತೆಗೆಸ್ಕೊಳಕ್ಕೆ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಫೋಟೋಸ್ ಎಲ್ಲ ತೆಗಿಯಮ್ಮ ಅಂತ ತಗೊಂತಾ ಇದ್ಲು. ಅದಾದ್ಮೇಲೆ ಮಕ್ಳು ಕೂಡ ಇವರಿಬ್ರಿಗೂ ಕೂಡ ಫೋಟೋಸ್ನ ಎಲ್ಲ ತಕ್ಕೊಟ್ವಿ. ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವಿಡಿಯೋಸ್ ಎಲ್ಲ ಹಂಗ ಅನ್ನಿಸ್ತಾ ಇಲ್ಲ ಅನ್ಸುತ್ತೆ. ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಸಿದಾಗ ಸೂಪರ್ ಆಗಿ ಬರ್ತಾ ಇತ್ತು ಫೋಟೋಸ್ ಎಲ್ಲ. ಈ ಮೌಂಟೇನ್ ತರ ಇದಾದ್ಮೇಲೆ ಮತ್ತೆ ಇನ್ನ ಪಕ್ಕಕ್ಕೆ ಇನ್ನೊಂದು ರೋಡ್ ಇದೆ ಸ್ಟ್ರೇಟ್ ನೆಕ್ಸ್ಟ್ ಹೋಗೋ ತರ ಹಾರ್ಟ್ ಶೇಪ್ ಅಲ್ಲಿ ಮಾಡಿದ್ದಾರೆ, ಆರ್ಚ್ ತರ ಮಾಡಿದ್ದಾರೆ ಹಾರ್ಟ್ ಶೇಪ್ ಅಲ್ಲಿ. ಅಲ್ಲೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಒಂದ್ಸರಿ ಹೋಗಿ ವಿಸಿಟ್ ಮಾಡ್ಬೋದು, ಒಂದ್ಸರಿ ಆರಾಮಾಗಿ ಹೋಗಿ ನೋಡ್ಕೊಂಡ್ ಬರ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಸಿಕ್ಸ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಮಕ್ಳಿಗೆ ತರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅದ್ರಿಂದ ಮುಂದೆ ಬಂದ್ರೆ ನಮ್ಗೆ ಮಕ್ಳಿಗೆ ಬಟರ್ಫ್ಲೈ ತರ ಫೋಸಸ್ ಮಾಡಿದ್ದಾರೆ, ಅಲ್ಲಿ ಫೋಟೋ ತೆಗೆಸ್ಕೊಬಹುದು ಆರಾಮಾಗಿ. ಆ ಮಕ್ಳಿಗೆ ಮತ್ತೆ ಒಂದ್ ಚಿಕ್ಕದ್ ಮಾಡಿದ್ದಾರೆ ಸ್ಮಾಲ್ ಸೈಜ್, ಇನ್ನೊಂದ್ ಮೀಡಿಯಂ ಸೈಜ್ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಫೇಸ್ ಎಲ್ಲ ಈ ತರ ಹಾಕಿದ್ರೆ ಬಟರ್ಫ್ಲೈ ತರ ಕಾಣಿಸುತ್ತಲ್ಲ, ಆ ತರ ಫೋಟೋಸ್ ಎಲ್ಲ ತಗೊಬೋದು. ಅದಾದ್ಮೇಲೆ ಇಲ್ಲಿ ಗಾರ್ಡನ್ ಕೂಡ ಮಾಡಿದ್ದಾರೆ. ಗಾರ್ಡನ್ ಅಲ್ಲಿ ಈ ತರ ನೋಡ್ತಾ ಇರ್ಬೋದು, ಎಲ್ಲ ತರ ಆನಿಮಲ್ಸ್ ತರ ಕಟ್ ಮಾಡಿದ್ದಾರೆ. ಆನಿಮಲ್ಸ್, ಬರ್ಡ್ಸ್ ಮತ್ತೆ ತುಂಬಾನೇ ವೆರೈಟಿಯಾಗಿ ಆ ಈ ತರ ಕಟ್ ಮಾಡಿರೋದು. ಶೇಪ್ ಎಲ್ಲ ಎಷ್ಟು ನೀಟಾಗಿ ಬಂದಿತ್ತಂದ್ರೆ ಇದು ವಿಡಿಯೋಸ್ಗಿಂತ ರಿಯಲಿ ನೋಡಿ ಎಂಜಾಯ್ ಮಾಡ್ಲಿಕ್ಕೆ ತುಂಬಾನೇ ಚೆನ್ನಾಗಿದೆ ಗಾರ್ಡನ್ ಹೇಳ್ಬೇಕು ಅಂತ ಅಂದ್ರೆ. ಇಲ್ಲೂ ಅಷ್ಟೇ ನಾವು ತುಂಬಾನೇ ಫೋಟೋಸ್ ತಗೊಂಡ್ವಿ. ಇಲ್ಲ ಅಷ್ಟು ನೀಟಾಗಿ ಬರ್ತಾ ಇತ್ತು ಫೋಟೋಸ್ ಹೇಳ್ಬೇಕು ಅಂತ ಅಂದ್ರೆ. ಮತ್ತೆ ಹ್ಮ್ ಅವಾಗ ಅವಾಗ ಜನ ಜನ ಬರ್ತಾ ಇದ್ರಲ್ವಾ, ಫುಲ್ ಏನ್ ರಶ್ ಇರ್ಲಿಲ್ಲ. ಮತ್ತೆ ಇದು ತುಂಬಾನೇ ದೊಡ್ಡ ಪಾರ್ಕು. ಹ್ಮ್ ವಾಕಿಂಗ್ ಆಗ್ಲಿ ಕೂತ್ಕೊಂಡು ಸ್ವಲ್ಪ ಏಜ್ಡ್ ಪೀಪಲ್ ಎಲ್ಲ ಸ್ವಲ್ಪ ಸ್ವಲ್ಪ ದೂರಕ್ಕೂನು ಒಂದೊಂದು ಈ ತರ ಚೇರ್ಸ್ ಎಲ್ಲ ಹಾಕಿದ್ದಾರೆ ಸಿಟ್ಟಿಂಗಿಗೆ. ಆರಾಮಾಗಿ ಕೂತ್ಕೊಂಡು ನಾವು ಸ್ವಲ್ಪ ವಾಕ್ ಎಲ್ಲ ಮಾಡ್ಕೊಂಡು, ಏರಂತೂ ಗಾಳಿ ಅಂತೂ ಅಷ್ಟು ಚೆನ್ನಾಗ್ ಬರ್ತಿತ್ತು ಅಂತ ಅಂದ್ರೆ ನಿಜವಾಗ್ಲೂ ಡೈಲಿ ಬಂದ್ರೆ ಎಷ್ಟು ಫ್ರೆಶ್ ಜಾಗ, ಇಲ್ಲಿ ಫ್ರೆಶ್ ಗಾಳಿ ಸಿಗುತ್ತೆ ಅಂತ ಅನಿಸ್ತು ನಮ್ಗೆ.
ಈ ಪಾರ್ಕ್ ಇರೋದು ಬಂದು ರಾಮಕೃಷ್ಣ ನಗರ ಹತ್ರ, ರಾಮಕೃಷ್ಣ ನಗರದಲ್ಲಿ ಇರೋದು ಇದು. ಹ್ಮ್ ನಮ್ಮನೆಯಿಂದ ಒಂದ್ ಸ್ವಲ್ಪ ದೂರನೇ ಇತ್ತು. ನಾವು ಹೋದ್ವಿ ಆರಾಮಾಗಿ. ನಮ್ಮ ಮನೆಯವ್ರಿಗೆ ಗೊತ್ತಿತ್ತು ಫಸ್ಟೇ ಪಾರ್ಕ್. ಹ್ಮ್ ಅವರೇ ಕರ್ಕೊಂಡು ಹೋದ್ರು ಮುಂದೆ. ಅವರಿಗೂ ಡ್ಯೂಟಿ ಅಲ್ಲೇ ಹತ್ರದಲ್ಲೇ ಇದ್ರಿಂದ ನಮ್ಮನ್ನ ಇಲ್ಲಿ ಡ್ರಾಪ್ ಮಾಡಿ ಹೋದ್ರಷ್ಟೇ, ಅವ್ರು ಬರ್ಲಿಲ್ಲ. ಎಂಟ್ರೆನ್ಸಿಗೆ ಬಂದ್ಬಿಟ್ಟು ವಾಪಸ್ ಹಾಗೇನೆ ಹೋದ್ರು. ನಾವು ಫುಲ್ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡ್ ಬಂದ್ವಿ. ಆ ಶೇಪ್ಸ್ ಎಲ್ಲ ನೋಡಕ್ಕೆ ಒಂದ್ ಖುಷಿ ಆಗ್ತಾ ಇತ್ತು ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ. ಅಲ್ಲಿ ಎಲ್ರುನು ಕೂಡ ಕುತ್ಕೊಂಡು ಎಷ್ಟೊಂದ್ ಫೋಟೋಸ್ ಎಲ್ಲ ತಗೊಂತಾ ಇದ್ರು ಅಂತ ಅಂದ್ರೆ ಮಕ್ಳಿಗೂ ಕೂಡ ಖುಷಿ ಆಯ್ತಾ ಇತ್ತು ಅದನ್ನೆಲ್ಲ ನೋಡಿ. ಫೋಟೋಸ್ ಎಲ್ಲ ಇಲ್ಲಿ ತೆಗೀರಿ ಮಮ್ಮಿ ಅಂತ ಹೇಳ್ತಾ ಇದ್ರು. ಅಷ್ಟಾದ್ಮೇಲೆ ಮುಂದೆ ಬಂತಂದ್ರೆ ಮೇಲೆ ಹತ್ಬಿಟ್ಟು ವಾಚ್ ಟವರ್ ಮಾಡಿದ್ದಾರೆ ನೋಡ್ಲಿಕ್ಕೆ ಅಂತ ಅಲ್ಲಿ ಪ್ಲೇಸಸ್ ಎಲ್ಲ. ಇಲ್ಲಿ ಪಕ್ಕದಲ್ಲೇ ಕೆರೆ ಕೂಡ ಇರೋದ್ರಿಂದ ಅಲ್ಲಿ ವ್ಯೂಸ್ ಎಲ್ಲ ತುಂಬಾನೇ ಚೆನ್ನಾಗ್ ಕಾಣುತ್ತೆ. ಫುಲ್ ವಾಚ್ ಟವರ್ ಮಾಡಿದಾರಲ್ಲ, ಫೋರ್ ಮಂಜಿಲ್ ಮಾಡಿದ್ದಾರೆ, ಫೋರ್ ಬಿಲ್ಡಿಂಗ್ಸ್ ಇದೆ ಅಲ್ಲಿ. ಅಲ್ಲಿ ಹತ್ಬಿಟ್ಟು ನೋಡಿದ್ರೆ ಅದು ಕೂಡ ಕಾಣಿಸುತ್ತೆ. ನಾವು ಹತ್ತಕ್ ಹೋಗಿಲ್ಲ. ಪಕ್ಕದಲ್ಲೇ ಮಕ್ಕಳಿಗೆ ಈ ತರ ಆಟ ಆಡಕ್ಕೂ ಕೂಡ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬೇಡರ ಕಣ್ಣಪ್ಪ ಮೂವಿದು ಒಂದು ಥೀಮ್ ನ ತಗೊಂಡ್ ಮಾಡಿದ್ದಾರೆ. ತನ್ನ ಕಣ್ಣನ್ನ ಕಿತ್ಬಿಟ್ಟು ದೇವ್ರಿಗೆ ಅಂಟಿಸ್ತಾ ಇರುತ್ತಲ್ಲ ಆ ತರ. ಇದು ಕೂಡ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು ಇದು. ನಾವ್ ಏನ್ ಅನ್ಕೊಂತೀವಿ ಅಂದ್ರೆ ಫಸ್ಟೇ ಅಲ್ಲಿ ಸ್ವಲ್ಪ ಕಾಣಿಸುತ್ತಲ್ವ, ಓ ಇಷ್ಟೇನಾ ಅಂತ ಅನ್ಸುತ್ತೆ. ಆದ್ರೆ ಮುಂದೆ ಮುಂದೆ ನಡ್ಕೊಂಡ್ ಬರ್ತಾ ಬರ್ತಾ ದೂರ ದೂರ ಒಂದೊಂದ್ ಈ ತರ ಥೀಮ್ ಅಲ್ಲಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಆ ಇನ್ನ ಒಂದ್ ಸ್ವಲ್ಪ ಈ ತರ ಕೆಳಗಡೆ ಬಂತ ಅಂದ್ರೆ ಇಲ್ಲೂ ಸ್ವಲ್ಪ ಸ್ಲೋಪ್ ತರ ಎಲ್ಲ ಡಿಸೈನಿಂಗ್ ಎಲ್ಲ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು. ಆ ಮತ್ತೆ ಕೆರೆ ಕೂಡ ಇದೆ ಇಲ್ಲಿ. ಕೆರೆ ಅಂತೂ ಕುಕ್ರಳ್ಳಿ ಕೆರೆ ತರಾನೇ ಇದೆ, ತುಂಬಾನೇ ದೊಡ್ಡದು. ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ ಗಾಳಿ ಎಲ್ಲ ಅಷ್ಟ್ ಚೆನ್ನಾಗಿತ್ತು. ನಾವೆಲ್ಲೋ ಬೇರೆ ಕಡೆ ಬಂದಿದೀವೇನೋ ಅನ್ನೋ ಫೀಲ್ ಆಗ್ತಾ ಇತ್ತು ನಮಗೆ. ಬೇರೆ ಕಡೆ ಅಂತ ಅಂದ್ರೆ ಊಟಿ ಎಲ್ಲ ಹೋಗ್ತೀವಲ್ಲ ಆ ತರ ಫೀಲ್ ಅನ್ಸ್ತಾ ಇತ್ತು ನಮ್ಗೆ. ಅದೆಲ್ಲ ನೋಡ್ತಾ ಇದ್ರೆ ತುಂಬಾನೇ ಚೆನ್ನಾಗ್ ಅನಿಸ್ತಾ ಇತ್ತು.
ನೋಡಿದ್ರಲ್ವಾ ಕೆರೆ ಎಲ್ಲ ನಾನು ವ್ಯೂನ ತೋರಿಸಿದ್ದೆ, ಎಷ್ಟು ಚೆನ್ನಾಗಿತ್ತು ಅಂತ. ಆ ಕಡೆ ಈ ಕಡೆ ಎರಡ್ ಸೈಡ್ ಕೂಡ ಇದೆ. ಒಂದ್ ಸೈಡ್ ಅಲ್ಲಿ ತುಂಬಾ ದೊಡ್ಡದಿದೆ, ಅಲ್ಲಿ ಸ್ವಲ್ಪ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಹತ್ರ ಎಲ್ಲ ಹೋಗಕ್ಕಾಗಲ್ಲ, ದೂರದಿಂದ ಅಷ್ಟೇ ನೋಡ್ಬೋದು. ಅದಾದ್ಮೇಲೆ ಇನ್ನ ಸ್ವಲ್ಪ ಈ ತರ ಮುಂದೆ ಬಂದ್ರೆ ಈ ತರ ಆ ಬೊನ್ಸಾಯಿ ಗಾರ್ಡನ್ ಮಾಡಿದ್ದಾರೆ, ಚೆನ್ನಾಗಿದೆ. ಚಿಕ್ಕ ಚಿಕ್ಕದೆಲ್ಲ ಹಾಕಿದ್ದಾರೆ. ಮತ್ತೆ ಇವಾಗ ದೊಡ್ಡ ದೊಡ್ಡ ಮರಗಳಾಗಿದೆಯಲ್ಲ, ಅದನ್ನು ಕೂಡ ಒಂದೊಂದ್ ದೂರ ದೂರ ಒಂದೊಂದು ಇಟ್ಟಿದ್ದಾರೆ. ಇಲ್ಲೂ ಕೂಡ ಸನ್ಫ್ಲವರ್ಸ್ ಕೂಡ ಹಾಕಿದ್ದಾರೆ, ಅದು ಕೂಡ ಚೆನ್ನಾಗಿತ್ತು. ಮತ್ತೆ ಇಲ್ಲಿ ಏನಂತ ಅಂದ್ರೆ ಹ್ಮ್ ಕಲ್ಲುಗಳಿಗೆ, ಕಪ್ಪು ಕಲ್ಲಿದೆಯಲ್ಲ, ಅದಕ್ಕೆ ಏನೋ ಒಂಥರ ಲಿಕ್ವಿಡ್ ತರ ಏನೋ ಹಾಕಿದ್ದಾರೆ, ಶೈನಿಂಗ್ ತರ. ಅದು ಎಷ್ಟು ಚೆನ್ನಾಗ್ ಅಲ್ಲಿಗೆ ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇತ್ತು ಅಂತಂದ್ರೆ ತುಂಬಾನೇ ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇತ್ತು. ಮತ್ತೆ ಈ ತರ ಮಧ್ಯದಲ್ಲಿ ರೈನ್ಬೋ ತರ ಫ್ಲವರ್ಸ್ ಎಲ್ಲ ಹಾಕಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅದು ಅಟ್ರಾಕ್ಷನ್ ಆಗಿ. ಮತ್ತೆ ಕಲರ್ಫುಲ್ ಆಗಿ ಹಾಕಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಾ ಕಲರ್ ಕೂಡ ಒಂದೊಂದ್ ಕಡೆ ಹಾಕಿದಾರಲ್ವಾ, ಅದಕ್ಕೋಸ್ಕರ ಈ ತರ ಗ್ರೀನರಿ ಮಂಟಪ ತರ ಕೂಡ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ಇವಾಗ. ಇನ್ನ ಒಂದ್ ಸೈಡು ಇನ್ನ ಸ್ವಲ್ಪ ಮುಂದೆ ಹೋದ್ರೆ ನಮಗೆ ಹ್ಮ್ ಫ್ಲವರ್ಸ್ ಒಂದ್ ಒಂದ್ ಸೈಡ್ ಅಲ್ಲೇ ಕಾಮನ ಬಿಲ್ಲು ತರ ಈ ತರ ಆರ್ಚ್ ತರ ಮಾಡಿದ್ದಾರೆ ಫ್ರೆಂಡ್ಸ್. ಅದಂತೂ ಫೋಟೋ ಎಲ್ಲ ತೆಗ್ಸ್ಕೊಳಕ್ಕೆ ಕೂತ್ಕೊಂಡು ತುಂಬಾನೇ ಚೆನ್ನಾಗ್ ಬರ್ತಾ ಇತ್ತು. ನಮ್ಮ ಅಮ್ಮಗೆ ಫೋಟೋಸ್ ತಕೊಟ್ವಿ, ಅವಳ್ದು ಕೂಡ ತುಂಬಾನೇ ಚೆನ್ನಾಗ್ ಬಂತು, ನಮ್ದು ಕೂಡ ಅಷ್ಟು ಚೆನ್ನಾಗ್ ಬಂತು ಫೋಟೋಸ್ ಎಲ್ಲ. ಇವಾಗ ನೋಡಿ ಅದನ್ನೇ ನಾನು ತೋರಿಸ್ತಾ ಇದ್ದೀನಿ ನಿಮ್ ಜೊತೆ. ಇದೆ ಹೇಳ್ ಹೇಳಿದ್ನಲ್ವಾ, ತುಂಬಾನೇ ಚೆನ್ನಾಗ್ ಬರ್ತಿತ್ತು ಫೋಟೋಸ್ಗಳೆಲ್ಲ ಇಲ್ಲಂತೂ. ನೋಡ್ತಾ ಇರ್ಬೋದು, ಕಲರ್ ಕಲರ್ ಆಗಿ ಹಾಕಿದ್ದಾರೆ ಎಲ್ಲ, ಪಿಂಕ್ ಕಲರ್, ಯೆಲ್ಲೋ ಕಲರ್, ಹ್ಮ್ ಎಲ್ಲಾ ಕಲರ್ ಇದೆ, ನಾಲ್ಕೈದು ಕಲರ್ ಹಾಕಿದ್ರು, ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು ಇದಂತೂ. ಆ ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನೀವ್ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ಹೋಗ್ಬೇಕು ಅನ್ಕೊಂಡಿದ್ದೀರಾ, ಹೋಗಿ ನೋಡಿ, ಒಂದ್ಸರಿ ಹೋಗಿ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಹ್ಮ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much, thanks for watching, bye bye.